ಶ್ರಾವಣ ಮಾಸ ಮುಗಿತಾ ಬಂತು. ಇದೀಗ ಸಾಲು ಸಾಲು ಹಬ್ಬಗಳು ಶುರುವಾಗಲಿದೆ. ಆದ್ರೆ ಹಬ್ಬದ ಖುಷಿಯಲ್ಲಿದ್ದಂಥ ಜನರಿಗೆ ಬೆಲೆ ಏರಿಕೆಯ ಬಿಸಿ ತಡ್ತಾ ಇದೆ. ಒಂದು ಕಡೆ ಬಾಳೆಹಣ್ಣು ಜೇಬಿಗೆ ಕತ್ರಿ ಹಾಕ್ತಿದ್ರೆ, ಅತ್ತ ಈರುಳ್ಳಿ ಗ್ರಾಹಕರಲ್ಲಿ ಕಣ್ಣಲ್ಲಿ ನೀರು ತರಿಸ್ತದೆ. ಸಾಲು ಸಾಲು ಹಬ್ಬಗಳು, ಹಬ್ಬದಲ್ಲಿ ಪೂಜೆ ಯಾವುದೇ ಇದ್ರೂ ಬಾಳೆಹಣ್ಣಂತೂ ಬೇಕೇ ಬೇಕು. ಹೀಗೆ ಬಾಳೆಹಣ್ಣು ಖರೀದಿಗೆ ಹೋಗಿದಂತ ಗ್ರಾಹಕರಿಗೆ ಶಾಕ್ ಎದುರಾಗಿದೆ. ಏಲಕ್ಕಿ ಬಾಳೆಹಣ್ಣಿರ್ಲಿ, ಕಡಿಮೆ ದರಕ್ಕೆ ಸಿಗ್ತಾ ಇದ್ದಂತ ಪಚ್ಚು ಬಾಳೆ ಕೂಡ ಕೈಗೆಟುಕದಂತಾಗಿದೆ. ಕುಸಿದ ಇಳುವರಿ, ಬಾಳೆಹಣ್ಣಿಗೆ ಬಂಪರ್ ಬೆಲೆ, ರೈತನಿಗೆ ಸಮಾಧಾನ, ಗ್ರಾಹಕರ ಜೇಬಿಗೆ ಬಿಸಿ. Davanagere ಯಲ್ಲಿ ಕೆಜಿ ಏಲಕ್ಕಿ ಬಾಳೆಹಣ್ಣಿನ ಬೆಲೆ ನೂರ ಮೂವತ್ತು ರೂಪಾಯಿ ಆಗಿದ್ದು, ಪಚ್ಚಬಾಳೆಹಣ್ಣು ಕೆಜಿಗೆ ಎಂಬತ್ತು ರೂಪಾಯಿಗೆ ತಲುಪಿದೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಇದ್ದಂತ ಬಾಳೆಹಣ್ಣು ಇದೀಗ ಗ್ರಾಹಕರಿಗೆ ಶಾಕ್ ಕೊಟ್ಟಿದೆ. ಮೂರು ತಿಂಗಳಲ್ಲಿ ಸುರಿದಂತ ಹೆಚ್ಚುವರಿ ಮಳೆಯಿಂದಾಗಿ ಶೇಕಡ ಐವತ್ತರಷ್ಟು ಇಳುವರಿ ಕುಸಿದಿದ್ದು, ಇದುವೇ ಬೆಲೆ ಏರಿಕೆಗೆ ಕಾರಣವಾಗಿದೆ.
ಹೋದ ಸರಿ ಎಲ್ಲ ಚೆನ್ನಾಗಿತ್ತು, ಇಳುವರಿ ಬಂದವು, ರೇಟ್ ಇದ್ದಿಲ್ಲ. ಇಪ್ಪತ್ತು ರೂಪಾಯಿ ಕೆ ಜಿ ಇತ್ತು ಹೋದ ಸಲ, ಇಪ್ಪತ್ತು ಇಪ್ಪತ್ತೈದು ರೂಪಾಯಿ. ಈ ಸಲ ಐವತ್ತು ಅರವತ್ತು ರೂಪಾಯಿ ಐತಿ, ಇಳುವರಿ ಇಲ್ಲ. ಇವತ್ತು ಕಡ್ದು ಒಯ್ತಾರೆ, ಒಂದಿನ ಇಟ್ಕೊಂಡು ಉಬ್ಬಿಗೆ ಹಾಕಿ ತಿರುಗಿ ಮಾರನೇ ದಿನಕ್ಕೆ ಮೂರನೇ ದಿನಕ್ಕೆ ಮಾರ್ತಾರೆ ಅವರು. ನೂರು ನೂರ ಇಪ್ಪತ್ತು ರೂಪಾಯಿ ಮಾರ್ತಾರೆ. ನಮ್ಮ ಹತ್ರ ಅರವತ್ತು ರೂಪಾಯಿ ತಗೊಂತಾರೆ, ನೂರ ಇಪ್ಪತ್ತು ರೂಪಾಯಿ ತನಕ ಮಾರ್ತಾರೆ ಅವ್ರು.
ಇನ್ನು ರೈತರಿಂದ ಐವತ್ತರಿಂದ ಅರವತ್ತು ರೂಪಾಯಿಗೆ ಬಾಳೆಹಣ್ಣನ್ನ ಖರೀದಿಸುವಂತ ಸಗಟುದಾರರು ಗ್ರಾಹಕರಿಗೆ ನೂರ ಇಪ್ಪತ್ತು ರೂಪಾಯಿಗೆ ಮಾರಾಟ ಮಾಡ್ತಿದ್ದಾರೆ. ಇದರಿಂದ ರೈತನಿಗೆ ಹೆಚ್ಚೇನೂ ಲಾಭ ಆಗದೇ ಇದ್ರೂ ಮೂರು ದಿನ ಹಣ್ಣು ಮಾಡಿ ಮಾರಾಟ ಮಾಡೋರಿಗೆ ಭಾರಿ ಲಾಭವಾಗ್ತಿದೆ. ಹೆಚ್ಚಿದ ಮಳೆ, ಗ್ರಾಹಕರಿಗೆ ಕಣ್ಣೀರು ತರಿಸಿದ ಈರುಳ್ಳಿ. ಒಂದ್ ಕಡೆ ಬಾಳೆಹಣ್ಣು ಗ್ರಾಹಕರ ಜೇಬು ಸುಡ್ತಾ ಇದ್ರೆ, ಅತ್ತ ಈರುಳ್ಳಿ ಕೂಡ ಗ್ರಾಹಕರ ಕಣ್ಣಲ್ಲಿ ನೀರ್ ತರಿಸ್ತಾ ಇದೆ. ಮಳೆ ಹೆಚ್ಚಾದ ಪರಿಣಾಮ ಆವಕದಲ್ಲಿ ಭಾರಿ ಕುಸಿತವಾಗಿದೆ. ನೆರೆಯ ಮಹಾರಾಷ್ಟ್ರದ ಈರುಳ್ಳಿಯನ್ನೇ ಹೆಚ್ಚು ನಂಬಿಕೊಳ್ಳಲಾಗಿದೆ. ಸದ್ಯ ಕೆಜಿ ಈರುಳ್ಳಿ ಬೆಲೆ ಎಪ್ಪತ್ತು ರೂಪಾಯಿಗೆ ಏರಿಕೆಯಾಗಿದ್ದು, ಹಬ್ಬದ ವೇಳೆಗೆ ಮತ್ತಷ್ಟು ಹೆಚ್ಚಾಗುವ ಆತಂಕವನ್ನ ಹುಟ್ಟಿಸಿದೆ. ಹೆಚ್ಚುವರಿ ಮಳೆಯ ಪರಿಣಾಮ ಈರುಳ್ಳಿ ಜೊತೆಗೆ ಬೆಳ್ಳುಳ್ಳಿ ಕೂಡ ಕೆಜಿಗೆ ನಾನ್ನೂರು ರೂಪಾಯಿ ಆಗಿದ್ದು, ತರಕಾರಿ ಬೆಲೆಗಳು ಏರಿಕೆಯಾಗುವ ಸಾಧ್ಯತೆ ಇದೆ.
ಈ ಇದೇ ಲೋಕಲ್ಲೇ ಬರ್ತಾ ಇರೋದು, ಆಚೆ ಕಡೆ ಮಳೆ ಇಲ್ಲ. ಮಹಾರಾಷ್ಟ್ರದ್ದು ಕಮ್ಮಿ ಬರ್ತಾ ಇದೆ, ಅದಕ್ಕೆ ಕಮ್ಮಿ ಜಾಸ್ತಿ ಬೆಲೆ. ಇವಾಗ ಆಚೆ ಕಡೆ ಬಂದರೆ ಇನ್ನೂ ಜಾಸ್ತಿ ಆಗುತ್ತೆ ಬೆಲೆ. ಎಲ್ಲ ಏನಿಲ್ಲ ಇವಾಗ, ಆಚೆ ಕಡೆ ಏನಿಲ್ಲ ಇವಾಗ. ಇವಾಗೆಲ್ಲ ಇದು ಲೋಕಲ್ಲೇ ಬರಬೇಕು. ಲೋಕಲ್ ಬಂದಿಲ್ಲ ಅಂದರೆ ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಆಗುತ್ತೆ.
ಏನೇ ಹೇಳಿ, ಹೆಚ್ಚುವರಿಯಾಗಿ ಸುರಿದ ಮಳೆ ಇಳುವರಿ ಮೇಲೆ ಪರಿಣಾಮವನ್ನು ಬೀರಿದೆ. ಇದೇ ಈಗ ಗಣೇಶ ಚತುರ್ಥಿ ಹಬ್ಬದ ಹೊತ್ತಲ್ಲಿ ಗ್ರಾಹಕರ ಕಣ್ಣೀರಿಗೆ ಕಾರಣವಾಗಿದೆ. Davanagere ಯಿಂದ ಬಸವರಾಜ್ ದೊಡ್ಮನಿ, ಪೂರ್ಣಿಮಾ, ಟಿವಿ ನೈನ್, ಬೆಂಗಳೂರು.